ಕುಮಟಾ ತಾಲೂಕಾ ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯ ವಾರ್ಷಿಕ ಸಮ್ಮೇಳನ ಮಾರ್ಚ್ 3ರ ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ ಜಾನು ಮಣಕೀಕರ್ ಹಾಸ್ಪಿಟಲ್ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಪ್ರಶಾಂತ್ ಮಣಕೀಕರ್ ತಿಳಿಸಿದ್ದಾರೆ. ಕುಮಟಾ ತಾಲೂಕಿನ ದೇಶಭಂಡಾರಿ ಸಮಾಜದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಸದುದ್ದೇಶದಿಂದ ಹುಟ್ಟಿಕೊಂಡ ಕುಮಟಾ ತಾಲೂಕಾ ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯು ಈ ಬಾರಿ 23ನೇ ವರ್ಷದ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮಾರ್ಚ್ 3ರ ಬೆಳಿಗ್ಗೆ 11 ಗಂಟೆಗೆ ಡಾಕ್ಟರ್ ಜಾನು ಮಣಕೀಕರ್ ಹಾಸ್ಪಿಟಲ್ ಸಭಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕ ಆರ್ಎಚ್ ದೇಶಭಂಡಾರಿ ಅವರು ಉದ್ಘಾಟಿಸಲಿದ್ದಾರೆ. ಅತಿಥಿಗಳಾಗಿ ಗೋವಾ ಮಡ್ಗಾಂವ್ ಆರ್ಎಫ್ಒ ನಾರಾಯಣ ವೈಕಣ್ಕರ್, ಅಂಕೋಲದ THO doctor Jagadish D Naik, PWD engineer Somnath Bhandari ಪಾಲ್ಗೊಳ್ಳಲಿದ್ದಾರೆ. ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಪ್ರಶಾಂತ್ ಮಣಕೀಕರ್ ವಹಿಸಲಿದ್ದಾರೆ. ಪ್ರತಿಭಾ ಪುರಸ್ಕಾರ ಮತ್ತು ಸಮಾಜ ಸಾಧಕರಿಗೆ ಸನ್ಮಾನ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಪ್ರಶಾಂತ್ ಮಣಕೀಕರ್ ವಿನಂತಿಸಿದ್ದಾರೆ.
ನಾವು 3-4-2024ರಂದು ಭಂಡಾರಿ ಸಮಾಜ ಶಿಕ್ಷಣೋತ್ತರ ಸಮಾಜ ಸಂಸ್ಥೆಯಿಂದ ಮಕ್ಕಳಿಗೆ ಫಂಡ್ಸನ್ನು ರಿಲೀಸ್ ಮಾಡ್ತಾ ಇದ್ವಿ ಎಜುಕೇಷನ್ ಪರ್ಪಸ್ ಸಲುವಾಗಿ. ಸೊ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಬಂದು ಸಹಕಾರ ಮಾಡಬೇಕು ಮತ್ತು ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗುವಂಗೆ ಮಾಡಿಕೊಡ್ಬೇಕು.
Canara Plus News, Kumta.